ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಡಿಸೈನ್ಗೆ ಆರೆಳೆ ದಾರ ತಗೊಂಡಿನಿ, ಟೆನ್ ನಂಬರ್ ಕ್ರೋಶ ನಿಡಲ್. ಹಾಗಾದರೆ ಬನ್ನಿ ಈ ಡಿಸೈನ್ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಫಸ್ಟ್ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಒಂದೇ ಸ್ಟೆಪ್ಪಲ್ಲಿ ಹಾಕೋದು ಡಿಸೈನ್, ಗ್ರ್ಯಾಂಡ್ ಡಿಸೈನ್ ಇದು. ಪಕ್ಕದಲ್ಲಿ ಇನ್ನೂ ಒಂದು ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಆದಮೇಲೆ ಚೈನ್ ಹಾಕೋಬೇಕು. ಇಲ್ಲಿ ಎರಡು ಲಾಕ್ ಮಾಡ್ಕೋಬೇಕು ಫಸ್ಟು. ಚೈನ್ ಹಾಕೋತೀನಿ. ಇಲ್ಲಿ ಎರಡು ಸಾರಿ ಐದು ಚೈನ್ ಹಾಕೋತಾ ಇದ್ದೀನಿ. ಐದು ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಆದಮೇಲೆ ಇವಾಗ ದಾರ ಮೇಲೆ ಮಾಡಿ ಒಂದು ಬೀಡ್ ಹಾಕೋತೀನಿ. ದಾರ ಮೇಲೆ ಮಾಡಿ ಒಂದು ಚಿಕ್ಕ ಸೈಜ್ ಬೀಡ್ ಹಾಕ್ತಾಯಿದ್ದೀನಿ. ನೋಡಿ, ಬೀಡ್ ಸೇರಿಸ್ತಾ ಇದ್ದೀನಿ. ಬೀಡ್ ಸೇರಿಸಿ ಲಾಕ್ ಮಾಡ್ತಾಯಿಲ್ಲ. ಸೂಜಿ ಮೇಲೆ ಎರಡು ಸಲ ದಾರ ತಗೋತೀನಿ. ಬೀಡ್ ಹಾಕಿ ಸೂಜಿ ಮೇಲೆ ಎರಡು ಸಲ ದಾರ ತಗೊಂಡು ನೋಡಿ, ಸೀರೆಗೆ ಸ್ವಲ್ಪ ಗ್ಯಾಪ್ ಬಿಡಬೇಕು. ಸ್ವಲ್ಪ ಗ್ಯಾಪ್ ಬಿಟ್ಟು ಅಲ್ಲಿ ನೋಡಿ ತ್ರಿಬಲ್ ಕ್ರೋಶ ಮಾಡ್ಕೋತೀನಿ. ಸೂಜಿ ಮೇಲೆ ಎರಡು ಸಲ ದಾರ ತೊಗೊಂಡಿಲ್ಲ, ದಾರ ಇದರ ಬೀಡ್ ಹಾಕಿ ದಾರ ಎರಡು ಸಲ ತೊಗೊಂಡಿನಿ. ಇಲ್ಲಿ ನಾನು ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಎರಡು ಸೀರೆಗೆ ತ್ರಿಬಲ್ ಕ್ರೋಶ ಮಾಡ್ಕೋತಾ ಇದ್ದೀನಿ. ಇವಾಗ ಎರಡು ಚೈನ್ ಹಾಕೋತಾ ಇದ್ದೀನಿ. ತ್ರಿಬಲ್ ಕ್ರೋಶ ಮಾಡಿ ಎರಡು ಚೈನು ಎರಡು ಚೈನ್ ಹಾಕಿ ಸೂಜಿ ಮೇಲೆ ಒಂದು ಸಲ ದಾರ ತೊಗೊಂಡು ಇವಾಗ ತ್ರಿಬಲ್ ಕ್ರೋಶ ಮಾಡಿ ಗ್ಯಾಪ್ ಆಯ್ತಲ್ಲ, ಆ ಗ್ಯಾಪ್ ಒಳಗೆ ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ, ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಇನ್ನು ಸೂಜಿ ಮೇಲೆ ದಾರ ಸುತ್ಕೋಬೇಕು. ಇನ್ನು ಅದೇ ಗ್ಯಾಪಲ್ಲಿ ಡಬಲ್ ಕ್ರೋಶೆ, ಇನ್ನು ಸೂಜಿ ಮೇಲೆ ದಾರ ಸುತ್ತಕೊಂಡು ಅದೇ ಗ್ಯಾಪಲ್ಲಿ ಡಬಲ್ ಕ್ರೋಶೆ ಮಾಡ್ಕೋಬೇಕು. ಇನ್ನು ತ್ರಿಬಲ್ ಕ್ರೋಶೆ ಮಾಡಿದ್ರೆ ಡೈರೆಕ್ಟ್ ಸೀರೆಗೆ ಅಲ್ಲಿ ಗ್ಯಾಪ್ ಐತಿ, ಆ ಗ್ಯಾಪಿಗೆ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಇನ್ನು ಒಂದು ಡಬಲ್ ಕ್ರೋಶೆ, ಇಲ್ಲಿ ಟೋಟಲ್ ಎಂಟು ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಎಂಟು ಡಬಲ್ ಕ್ರೋಶೆ ಮಾಡ್ಕೋಬೇಕು. ಸೂಜಿ ಮೇಲೆ ದಾರ ಸುತ್ತಕೊಂಡು ಅದೇ ಗ್ಯಾಪಲ್ಲಿ ಡಬಲ್ ಕ್ರೋಶೆ ಮಾಡ್ಕೋಬೇಕು. ಒಂದೇ ಸ್ಟೆಪ್ಪಲ್ಲಿ ಹಾಕೋದು ಡಿಸೈನ್ ಇದು. ಗ್ರ್ಯಾಂಡಾಗಿ ಡಿಸೈನ್ ಐತಿ, ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಅಷ್ಟೊಂದು ಬೀಡ್ ಯೂಸ್ ಆಗಲ್ಲ ಈ ಡಿಸೈನ್ಗೆ. ಒಂದೇ ಒಂದು ಬೀಡ್ ಹಾಕಿದ್ದೀನಿ ನೋಡಿ. ಎಂಟು ಡಬಲ್ ಕ್ರೋಶೆ ಮಾಡಿ ಕರೆಕ್ಟಾಗಿ ನೋಡಿಕೊಂಡು ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ಇವಾಗ ಒಂದು ಎರಡು ಚೈನ್ ಕೂಡ ಹಾಕೋಬೋದು, ಬೇಕಂದರೆ ಮೂರು ಚೈನ್ ಕೂಡ ಹಾಕೋಬೋದು. ಇಲ್ಲಿ ನೋಡಿ ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ.
ಲಾಕ್ ಮಾಡಿ ಇವಾಗ ಸೀರೆ ಉಲ್ಟಾ ಮಾಡ್ಕೋತೀನಿ. ನೋಡಿ, ಒಂದೇ ಸ್ಟೆಪ್ಪಲ್ಲಿ ಹಾಕೋದು ಡಿಸೈನ್ ಇದು. ಒಂದು ಎರಡು ಚೈನ್ ಹಾಕಿ ಸೀರೆ ಉಲ್ಟಾ ಮಾಡ್ಕೋತೀನಿ. ಸೀರೆ ಉಲ್ಟಾ ಮಾಡಿ ಇವಾಗ ನೋಡಿ, ಇಲ್ಲಿಂದ ಸೂಜಿ ಮೇಲೆ ದಾರ ಸುತ್ಕೋಬೇಕು. ಇಲ್ಲಿಂದ ಸೂಜಿ ಮೇಲೆ ದಾರ ಸುತ್ಕೊಂಡು ಒಂದು ಚೈನ್ ಹಾಕ್ಕೊಂಡಿನಿ. ಒಂದು ಚೈನ್ ಹಾಕಿ ಸೂಜಿ ಮೇಲೆ ದಾರ ಸುತ್ಕೋತೀನಿ. ಸೂಜಿ ಮೇಲೆ ದಾರ ಸುತ್ಕೊಂಡು ಫಸ್ಟ್ ಕಂಬ ಮೇಲೆ ಹೋಲ್ ಐತಲ್ಲ, ಉಲ್ಟಾ ಸೈಡ್ ಮಾಡ್ಕೋಬೇಕು. ಸೀರೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಸೀರೆ ಉಲ್ಟಾ ಸೈಡ್ದು ವರ್ಕ್ ಮಾಡ್ತಾಯಿದ್ದೀನಿ. ಆರ್ಚ್ ಮೇಲೆ ಕಂಬ ಐತಲ್ಲ, ಆ ಕಂಬಗೆ ಡಬಲ್ ಕ್ರೋಶ. ಇನ್ನೂ ಒಂದು ಚೈನ್ ಹಾಕೋತೀನಿ. ಒಂದು ಚೈನ್ ಹಾಕಿ ಇನ್ನೂ ಸೂಜಿ ಮೇಲೆ ದಾರ ಸುತ್ಕೊಂಡು ಸೆಕೆಂಡ್ ಕಂಬ ಮೇಲೆ ಹೋಲ್ ಐತಲ್ಲ ಅಲ್ಲಿ ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಅಂದರೆ ಎಲ್ಲ ಕಂಬ ಮೇಲೆ ಡಬಲ್ ಕ್ರೋಶ ಮಾಡಬೇಕಂದ್ರೆ ಒಂದು ಚೈನ್ ಹಾಕ್ಕೊಂಡು ಡಬಲ್ ಕ್ರೋಶ ಮಾಡ್ಕೋಬೇಕು. ಇವಾಗ ನೋಡಿ, ಒಂದು ಚೈನ್ ಹಾಕೋತೀನಿ. ಒಂದು ಚೈನ್ ಹಾಕಿ ನಾನು ಸೂಜಿ ಮೇಲೆ ದಾರ ಸುತ್ಕೊಂಡಿನಿ. ಪಕ್ಕದಲ್ಲಿ ಇನ್ನೂ ಒಂದು ಲಾಕ್ ಐತಲ್ಲ, ಹೋಲ್ ಐತಲ್ಲ, ಆ ಹೋಲಿಗೆ ಡಬಲ್ ಕ್ರೋಶೆ. ಅಂದರೆ ಎಲ್ಲ ಇವಾಗ ಡಬಲ್ ಕ್ರೋಶೆ ಮೇಲೆ ಹೋಲ್ ಐತಿ, ಆ ಹೋಲಿಗೆ ಡಬಲ್ ಕ್ರೋಶೆ ಮಾಡ್ಕೋಬೇಕು. ಫಸ್ಟ್ ಒಂದು ಚೈನ್ ಹಾಕಿ ಡಬಲ್ ಕ್ರೋಶೆ. ನೋಡಿ, ಆ ಹೋಲಿಗೆ ಡಬಲ್ ಕ್ರೋಶೆ ಮಾಡ್ತಾಯಿದ್ದೀನಿ. ಎಂಟು ಡಬಲ್ ಕ್ರೋಶೆ ಮಾಡಿದೆಲ್ಲ, ಒಂದು ಚೈನ್ ಹಾಕೋದು, ಇನ್ನು ಒಂದು ಹೋಲಿಗೆ ಡಬಲ್ ಕ್ರೋಶೆ ಮಾಡೋದು. ಸೀರೆ ಉಲ್ಟಾ ಸೈಡ್ ಮಾಡಿ ವರ್ಕ್ ಮಾಡ್ತಾಯಿದ್ದೀನಿ. ಒಂದು ಚೈನ್ ಹಾಕಿನೇ ಡಬಲ್ ಕ್ರೋಶೆ ಮಾಡ್ಕೋಬೇಕು. ಒಂದು ಚೈನ್ ಹಾಕೋದು, ಆಮೇಲೆ ಒಂದು ಡಬಲ್ ಕ್ರೋಶೆ ಮಾಡೋದು. ಒಂದು ಚೈನು, ಆಮೇಲೆ ಸೂಜಿ ಮೇಲೆ ದಾರ ಸುತ್ಕೋಬೇಕು, ಒಂದು ಡಬಲ್ ಕ್ರೋಶೆ. ಹೋಲ್ ಕಾಣಿಸ್ತಾವಲ್ಲ ಮೇಲೆ ಡಬಲ್ ಕ್ರೋಶೆ ಮೇಲೆ ಹೋಲ್ ಐತಿ, ಆ ಹೋಲಿಗೆ ಡಬಲ್ ಕ್ರೋಶೆ. ಒಂದು ಚೈನು, ಒಂದು ಡಬಲ್ ಕ್ರೋಶೆ, ಒಂದು ಚೈನು, ಒಂದು ಡಬಲ್ ಕ್ರೋಶೆ. ಇದೇ ರೀತಿ ಫುಲ್ ಹಾಕೋಬೇಕು ಆರ್ಚು. ಡಬಲ್ ಕ್ರೋಶೆ ಆದಮೇಲೆ ಒಂದು ಚೈನು. ಸೀರೆ ಉಲ್ಟಾ ಸೈಡ್ ಮಾಡಿ ವರ್ಕ್ ಮಾಡ್ತಾಯಿದ್ದೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಒಂದು ಚೈನು, ಒಂದು ಡಬಲ್ ಕ್ರೋಶೆ. ನೋಡಿ, ಎಲ್ಲ ಡಬಲ್ ಕ್ರೋಶೆ ಮೇಲೆ ಹೋಲ್ ಐತಿ, ಆ ಹೋಲಿಗೆ ವರ್ಕ್ ಮಾಡ್ತಾಯಿದ್ದೀನಿ. ಇವಾಗ ಸೀರೆ ಉಲ್ಟಾ ಸಾರಿ ಸೀದಾ ಮಾಡ್ಕೋತೀನಿ. ಸೀರೆ ಸೀದಾ ಮಾಡ್ಕೋತೀನಿ. ನೋಡಿ, ಒಂದು ಚೈನ್ ಹಾಕ್ತೀನಿ. ಒಂದು ಚೈನ್ ಹಾಕಿ ಫಸ್ಟ್ ಡಬಲ್ ಕ್ರೋಶೆ ಕಂಬ ಐತಲ್ಲ, ಅದೇ ಡಬಲ್ ಕ್ರೋಶೆ ಕಂಬಗೆ ಲಾಕ್ ಮಾಡ್ಕೋತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ, ಅದೇ ಡಬಲ್ ಕ್ರೋಶೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಪಿಕಪ್ ಟೈಪ್ ಬರುತ್ತೆ ಡಿಸೈನು. ಇವಾಗ ಲಾಕ್ ಮಾಡಿದ್ದೀನಿ. ಇವಾಗ ಚೈನ್ ಹಾಕೋತೀನಿ. ಚೈನ್ ಹಾಕಿ ಇನ್ನು ಅದೇ ಡಬಲ್ ಕ್ರೋಶೆಗೆ ಸೆಕೆಂಡ್ ಡಬಲ್ ಕ್ರೋಶೆ ಐತಲ್ಲ ಅಲ್ಲಿ ಲಾಕ್ ಮಾಡ್ಕೋಬೇಕು. ಒಂದು ಎರಡು ಚೈನ್ ಹಾಕ್ಕೊಂಡು ಇನ್ನು ನೆಕ್ಸ್ಟ್ ಡಬಲ್ ಕ್ರೋಶೆ ಐತಲ್ಲ ಅಲ್ಲಿ ಗ್ಯಾಪ್ ಐತೆ ನೋಡಿ, ಒಂದು ಚೈನ್ ಹಾಕಿ ನಾವು ಗ್ಯಾಪ್ ಬಿಟ್ಟಿದ್ದಲ್ಲ ಆ ಗ್ಯಾಪಿಗೆ ಲಾಕ್ ಮಾಡ್ಕೋಬೇಕು. ಅದಕ್ಕೆ ಒಂದು ಚೈನ್ ಹಾಕಿದ್ದೀನಿ. ಎಲ್ಲ ಫಸ್ಟು ಒಂದು ಚೈನ್ ಹಾಕಿ ಡಬಲ್ ಕ್ರೋಶೆ ಮಾಡೋದಲ್ಲ, ಅಲ್ಲಿ ಒಂದು ಚೈನ್ ಹಾಕಿದಲ್ಲ ಅಲ್ಲಿ ಗ್ಯಾಪ್ ಇರುತ್ತೆ, ಆ ಗ್ಯಾಪಿಗೆ ಡಬಲ್ ಕ್ರೋಶೆ ಮಾಡ್ಕೋಬೇಕು, ಸಾರಿ ಲಾಕ್ ಮಾಡ್ಕೋಬೇಕು. ನೋಡಿ, ಚೈನ್ ಹಾಕ್ಕೊಂಡು ಲಾಕ್ ಮಾಡಿದ್ದೀನಿ. ಅದು ಒಂದು ಚೈನ್ ಗ್ಯಾಪ್ ಇತ್ತಲ್ಲ ಅಲ್ಲಿ ಲಾಕ್ ಮಾಡ್ಕೋಬೇಕು. ಒಂದು ಎರಡು ಚೈನ್ ಹಾಕೋಬೇಕು. ನೆಕ್ಸ್ಟ್ ಕಂಬ ಸೆಂಟ್ರಲ್ ಗ್ಯಾಪ್ ಐತಲ್ಲ ಆ ಗ್ಯಾಪಿಗೆ ಲಾಕ್ ಮಾಡ್ಕೋತಾ ಇದ್ದೀನಿ.
ಫುಲ್ ಇದೇ ರೀತಿ ಹಾಕೋಬೇಕು ಡಿಸೈನು. ಎರಡು ಚೈನು ಲಾಕು, ಎರಡು ಚೈನು ಲಾಕು. ಒಂದು ಚೈನ್ ಹಾಕಿದ ಗ್ಯಾಪ್ ಐತಲ್ಲ, ಆ ಗ್ಯಾಪಿಗೆ ಲಾಕ್ ಮಾಡ್ತಾಯಿದ್ದೀನಿ. ಒಂದೇ ಸ್ಟೆಪಲ್ಲಿ ಹಾಕೋದು ಡಿಸೈನ್ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ, ಗ್ರ್ಯಾಂಡಾಗಿ ಬರುತ್ತೆ ಡಿಸೈನು. ನೋಡಿ ಅಲ್ಲಿ ಗ್ಯಾಪ್ ಕಾಣಿಸ್ತಾವ, ಅಲ್ಲಿ ಗ್ಯಾಪಿಗೆ ಲಾಕ್ ಮಾಡ್ತಾಯಿದ್ದೀನಿ. ಒಂದು ಎರಡು ಚೈನ್ ಹಾಕಿ ಲಾಕ್ ಮಾಡೋದು. ತುಂಬ ಈಜಿ ಐತಿ ಡಿಸೈನು ಹಾಕೋಕ್ಕೆ. ಇನ್ನು ಒಂದು ಎರಡು ಚೈನ್ ಹಾಕಿ ಲಾಕ್, ಲಾಸ್ಟ್ ಕಂಬಗೆ ಲಾಕ್ ಮಾಡಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಸೀರೆಗೆ ಬಟ್ಟೆಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಬೀಡನ್ನು ಯೂಸ್ ಮಾಡಲ್ಲ, ಜಾಸ್ತಿ ಮಾಡಿಲ್ಲ, ಒಂದೇ ಒಂದು ಬೀಡ್ ಹಾಕಿದ್ದೀನಿ. ಬೀಡ್ ಬೇಡನವರು ಈ ಡಿಸೈನ್ ಹಾಕ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಒಬ್ಬೊಬ್ರಿಗೆ ಬೀಡ್ ಇಷ್ಟ ಆಗಲ್ಲ, ಅಂದರೆ ಈ ಡಿಸೈನ್ ಟ್ರೈ ಮಾಡ್ಕೋಬೋದು. ನೋಡಿ ಎಷ್ಟು ನೀಟಾಗಿ ಬಂದೈತಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಲಾಕ್ ಮಾಡ್ಕೋತೀನಿ, ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ಚೈನ್ ಹಾಕೋಬೇಕು. ನೋಡಿ ಎಷ್ಟು ನೀಟಾಗಿ ಬಂದೈತಿ. ನೀವು ಬೇಕಂದರೆ ಇದು ಬೀಡ್ ಸ್ವಲ್ಪ ದೊಡ್ಡ ಸೈಜ್ ಕೂಡ ಹಾಕೋಬೋದು, ನಾನು ಚಿಕ್ಕ ಸೈಜ್ ಹಾಕ್ಕೊಂಡಿನಿ. ಎಷ್ಟು ನೀಟಾಗಿ ಬಂದೈತಿ, ಒಂದು ಬೀಡ್ ಕೂಡ ಯೂಸ್ ಆಗಲ್ಲ, ಒಂದೇ ಒಂದು ಹಾಕಿದ್ದೀನಿ. ಇವಾಗ ಚೈನ್ ಹಾಕೋತೀನಿ. ಚೈನು ಒಂದು ಐದು ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ಇಲ್ಲಿ ಕುಚ್ಚು ಬರುತ್ತೆ. ಒಂದು ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ಒಂದು ದಾರ ಮೇಲೆ ಮಾಡಿ ಒಂದು ಬೀಡ್ ಹಾಕ್ತಾಯಿದ್ದೀನಿ. ಬೇಕಂದರೆ ಇಲ್ಲಿ ದೊಡ್ಡ ಸೈಜ್ ಬೀಡ್ ಕೂಡ ಹಾಕೋಬೋದು. ಲಾಕ್ ಮಾಡಿದಿಲ್ಲ, ಡೈರೆಕ್ಟ್ ಸೂಜಿ ಮೇಲೆ ಎರಡು ಸಲ ದಾರ ತೊಗೊಂಡು ಸ್ವಲ್ಪ ಗ್ಯಾಪ್ ಬಿಟ್ಟು ಇಲ್ಲಿ ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ಸೀರೆಗೆ ತ್ರಿಬಲ್ ಕ್ರೋಶ ಮಾಡಿ ನೋಡಿ, ಫಸ್ಟು ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ತ್ರಿಬಲ್ ಕ್ರೋಶ ಆದಮೇಲೆ ಚೈನ್ ಹಾಕೋತೀವಿ, ಒಂದು ಎರಡು ಚೈನು ಬೀಡ್ ಹಾಕಿ ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ಸೂಜಿ ಮೇಲೆ ಎರಡು ಸಲ ದಾರ ತೊಗೊಂಡು ಸ್ವಲ್ಪ ಗ್ಯಾಪ್ ಬಿಟ್ಟು ಸೀರೆಗೆ ತ್ರಿಬಲ್ ಕ್ರೋಶ ಮಾಡಿ ಒಂದು ಎರಡು ಚೈನ್ ಹಾಕ್ತಾಯಿದ್ದೀನಿ. ಎರಡು ಚೈನ್ ಹಾಕಿ ಆಮೇಲೆ ಡಬಲ್ ಕ್ರೋಶ ಮಾಡ್ಕೋಬೇಕು. ಡಬಲ್ ಕ್ರೋಶ ಇಲ್ಲಿ ಕೂಡ ಅಷ್ಟೇ ಎಂಟು ಡಬಲ್ ಕ್ರೋಶ ಮಾಡಿಕೊಂಡು ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಸೂಜಿ ಮೇಲೆ ದಾರ ಸುತ್ಕೋಬೇಕು. ಅದೇ ಗ್ಯಾಪಲ್ಲಿ ಹೋಗಿ ಡಬಲ್ ಕ್ರೋಶ ಮಾಡ್ಕೋಬೇಕು. ಗ್ಯಾಪಲ್ಲಿ ಹೋಗಿ ದಾರ ಎಳ್ಕೊಂಬಂದು ಎರಡಾಗ ಒಂದು ಎರಡಾಗ ಒಂದು ಮಾಡ್ಕೋಬೇಕು. ಇನ್ನು ಸೂಜಿ ಮೇಲೆ ದಾರ ಸುತ್ತಕೊಂಡು ಅದೇ ಗ್ಯಾಪಲ್ಲಿ ಹೋಗಿ ಆ ದಾರ ಎಳ್ಕೊಂಬಂದು ಎರಡಾಗ ಒಂದು ಎರಡಾಗ ಒಂದು ಎಂಟು ಕಂಬ ಮಾಡಿ ಲಾಕ್ ಮಾಡ್ಕೋಬೇಕು. ಲಾಕ್ನ ಮಾಡ್ತಾಯಿದ್ದೀನಿ. ಎಂಟು ಕಂಬ ಆದಮೇಲೆ ಲಾಕ್ ಮಾಡ್ಕೋತೀನಿ.
ಇಲ್ಲಿ ಎರಡು ಚೈನ್ ಕೂಡ ಹಾಕೋಬೋದು, ಮೂರು ಚೈನ್ ಕೂಡ ಹಾಕೋಬೋದು. ಚೈನ್ ಹಾಕಿ ಲಾಕ್ ಮಾಡಿ ಸೀರೆ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಸೈಡಿಂದ ವರ್ಕ್ ಮಾಡ್ಕೋಬೇಕು. ನೋಡಿ, ಉಲ್ಟಾ ಸೈಡಿಂದ ವರ್ಕ್ ಮಾಡ್ಕೋಬೇಕು. ಒಂದು ಚೈನ್ ಹಾಕಿ ಸೂಜಿ ಮೇಲೆ ದಾರ ಸುತ್ತಕೊಂಡು ಫಸ್ಟ್ ಕಂಬ ಐತಲ್ಲ, ಆ ಕಂಬ ಮೇಲೆ ಹೋಲ್ ಐತಿ, ಆ ಹೋಲಿಗೆ ಡಬಲ್ ಕ್ರೋಶೆ. ಒಂದು ಚೈನ್ ಹಾಕಿ ಡಬಲ್ ಕ್ರೋಶೆ ಮಾಡ್ಕೊಳ್ಳಿ ಕರೆಕ್ಟಾಗಿ ನೋಡಿಕೊಂಡು. ಒಂದು ಚೈನು, ಒಂದು ಡಬಲ್ ಕ್ರೋಶೆ, ಒಂದು ಚೈನು, ಒಂದು ಡಬಲ್ ಕ್ರೋಶೆ. ಚೈನ್ ಹಾಕಿ ಇನ್ನು ಸೂಜಿ ಮೇಲೆ ದಾರ ಸುತ್ತಕೊಂಡು ಇನ್ನು ಒಂದು ಡಬಲ್ ಕ್ರೋಶೆ ಕಂಬ ಮಾಡ್ಕೋತಾ ಇದ್ದೀನಿ. ಒಂದೇ ಸ್ಟೆಪಲ್ಲಿ ಹಾಕೋದು ಡಿಸೈನು ತುಂಬ ಚೆನ್ನಾಗಿ ಬರುತ್ತೆ. ಲಾಕು ಮಾಡ್ಕೋಬೇಕು. ಒಂದು ಚೈನು ಲಾಕ್, ಒಂದು ಚೈನ್ ಹಾಕಿ ಡಬಲ್ ಕ್ರೋಶೆ ಮಾಡ್ಕೋಬೇಕು, ಒಂದು ಚೈನ್ ಹಾಕಿ ಡಬಲ್ ಕ್ರೋಶೆ ಮಾಡ್ಕೋಬೇಕು. ಡಬಲ್ ಕ್ರೋಶೆ ಮಾಡಿ ಆಮೇಲೆ ಸೀರೆ ಸೀದಾ ಸೈಡಿಂದ ವರ್ಕ್ ಮಾಡ್ಕೋತೀನಿ. ಇವಾಗ ಸೀರೆ ಸೀದಾ ಮಾಡ್ಕೋತೀನಿ. ಸೀದಾ ಮಾಡಿ ನೋಡಿ ಒಂದು ಚೈನ್ ಹಾಕಿ ಲಾಕ್ ಮಾಡ್ಕೋತೀನಿ. ಒಂದೇ ಸ್ಟೆಪ್ಪಲ್ಲಿ ನೋಡೋಕೆ ತುಂಬ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ಇನ್ನೂ ಜಾಸ್ತಿ ಗ್ರ್ಯಾಂಡ್ ಬೇಕಂದರೆ ನಾ ಇವಾಗ ಏನು ಎರಡು ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದಿಲ್ಲ, ಅಲ್ಲಿ ಬೀಡ್ ಕೂಡ ಹಾಕೋಬೋದು. ಚಿಕ್ಕ ಸೈಜ್ ಬೀಡು ಬೀಡ್ ಹಾಕಿ ಲಾಕ್ ಮಾಡ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ. ನಾನು ಅವರು ಕಸ್ಟಮರ್ ಜಾಸ್ತಿ ಬೀಡೇನು ಬೇಡಂದರು ಸಿಂಪಲ್ಲಾಗಿ ಬೇಕನ್ನ ಒಂದೇ ಬೀಡ್ ಯೂಸ್ ಮಾಡಿದ್ದೀನಿ. ಒಬ್ರೊಬ್ರು ಬೀಡ್ ಇಷ್ಟಪಡಲ್ಲ, ಒಬ್ರೊಬ್ರಿಗೆ ಇಷ್ಟ ಆಗುತ್ತೆ ಬೀಡು. ಬೀಡ್ ಇಷ್ಟ ಅವರು ಇಲ್ಲಿ ನಾವು ಎರಡು ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದಿಲ್ಲ, ಅಲ್ಲಿ ಬೇಕಂದರೆ ಬೀಡ್ ಹಾಕೊಂಡು ಲಾಕ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಒಂದು ಚೈನು ಡಬಲ್ ಕ್ರೋಶೆ, ಒಂದು ಚೈನು ಡಬಲ್ ಕ್ರೋಶೆ ಫಸ್ಟ್ ಮಾಡಿದಿಲ್ಲ, ಆವಾಗ ಬರೀ ಇದು ಎರಡು ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು ಅಷ್ಟೇ. ನೋಡಿ ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೊಂಡಿನಿ. ಎಷ್ಟು ನೀಟಾಗಿ ಬಂದೈತಿ ಡಿಸೈನು. ಒಂದೇ ಸ್ಟೆಪ್ಪಲ್ಲಿ ಹಾಕೋದು ಡಿಸೈನ್ ಇದು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಚೈನ್ ಹಾಕಿ ಲಾಕ್ ಮಾಡ್ಕೋತೀನಿ. ಇಲ್ಲಿ ಕುಚ್ಚು ಬರುತ್ತೆ. ನೋಡಿ ಎರಡು ಆರ್ಚ್ ಮಾಡಿದ್ದೀನಿ, ಎಷ್ಟು ನೀಟಾಗಿ ಬಂದೈತಿ ಆರ್ಚು, ತುಂಬ ಚೆನ್ನಾಗಿ ಬಂದೈತಿ. ಒಂದೇ ಸ್ಟೆಪ್ಪಲ್ಲಿ ಹಾಕೋದು. ನಾನು ಫುಲ್ ಸೀರೆ ಹಾಕಿ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾ ಅಂತ ನೋಡಿ.
ನೋಡಿ, ಫುಲ್ ಸೀರೆ ಹಾಕಿದ್ದೀನಿ. ಸ್ವಲ್ಪ ಅರ್ಜೆಂಟಾಗಿ ಇತ್ತು, ಅದಕ್ಕೆ ನಾನು ಜಾಸ್ತಿ ತೋರಿಸಿಲ್ಲ. ಸೀರೆ ಅರ್ಜೆಂಟ್ ಕೊಡಬೇಕಿತ್ತು. ಇವಾಗ ನೋಡಿ, ಕುಚ್ಚೆಲ್ಲ ಹಾಕಿ ತೋರಿಸ್ತೀನಿ. ನೋಡಿ, ಕುಚ್ಚು ಕಟ್ಟಿದ್ದೀನಿ, ಎಷ್ಟು ನೀಟಾಗಿ ಬಂದೈತಿ. ಒಂದೇ ಕಲರ್ ಕುಚ್ಚು, ಒಂದೇ ಕಲರ್ ಆರ್ಚು, ತುಂಬ ಚೆನ್ನಾಗಿ ಬಂದೈತಿ. ಒಂದೇ ಸ್ಟೆಪ್ಪಲ್ಲಿ ಹಾಕೋದು ಡಿಸೈನ್ ಇದು ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಒಂದು ಸಲ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ ಈ ಡಿಸೈನು. ಬೇಕಂದರೆ ಜಾಸ್ತಿ ಬೀಡ್ ಕೂಡ ಯೂಸ್ ಮಾಡ್ಕೋಬೋದು. ನಾನು ಜಾಸ್ತಿ ಬೀಡ್ ಯೂಸ್ ಮಾಡಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬಂದೈತಿ ಡಿಸೈನು. ಹೊಸಬ್ರು ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ಎಲ್ಲ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಬಾಯ್.